ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. Welcome to my YouTube channel Chai Guy Showman. ಸ್ನೇಹಿತರೆ, ಮೊದಲಾಗಿ August 12 world elephant day. Okay, ನಮ್ಮ ಕರ್ನಾಟಕದಲ್ಲಿ ಶಿವಮೊಗ್ಗ ಜಿಲ್ಲೆಯ ಓಕೆ ಇಲ್ಲಿ ಸಕ್ಕರೆಬೈಲು, ಇಲ್ಲಿ ಸಕ್ರೆಬೈಲು ಎಲಿಫೆಂಟ್ ಕ್ಯಾಂಪ್ ಇದೆ. ಒಂದು ಸತಿ ಶಿವಮೊಗ್ಗ ಕಡೆ ಬಂದರೆ ಶಿವಮೊಗ್ಗದಿಂದ 15 ಕಿಲೋಮೀಟ್ರ್, 15 ಕಿಲೋಮೀಟ್ರ್ ಒಳಗೆ ನಿಮಗೆ ಸಕ್ರೆಬೈಲು ಎಲಿಫೆಂಟ್ ಕ್ಯಾಂಪ್ ಸಿಗುತ್ತೆ. ಇದರ ಸಮಯ ಓಕೆ ಬೆಳಿಗ್ಗೆ 8:30ರಿಂದ 1 ಗಂಟೆ ಓಕೆ ಒಳಗೆ ಇದು ತೆಗೆದಿರುತ್ತೆ. ಇಲ್ಲಿ ಸ್ನೇಹಿತರೆ ಒಂದು ಸಮಗ್ರವಾದ ಪಾರ್ಕ್ ಇದೆ ಮಕ್ಕಳಿಗೆ ಆಟ ಆಡೋದಕ್ಕೆ. ಆಮೇಲೆ ಅಲ್ಲಿ ಮತ್ತೆ ಬೋಟಿಂಗ್ ವ್ಯವಸ್ಥೆನೂ ಇದೆ. ಒಂದು ಸತಿ ಶಿವಮೊಗ್ಗ ಕಡೆ ಬಂದರೆ ಶಿವಮೊಗ್ಗದಿಂದ 14 ಕಿಲೋಮೀಟ್ರು ಸಕ್ರೆಬೈಲು ಎಲಿಫೆಂಟ್ ಕ್ಯಾಂಪ್ನ ವಿಸಿಟ್ ಮಾಡಿ, ಭಾಳ ಚೆನ್ನಾಗಿದೆ. ಈ ಕ್ಯಾಂಪು ಓಕೆ ನೀವು ಯಾವ ಸಮಯದಲ್ಲಿ ನೋಡಬೇಕಂದ್ರೆ ಆಗಸ್ಟು ಮತ್ತು ಆವಾಗ ಮಳೆ ಇರುತ್ತೆ, ಸ್ವಲ್ಪ ಮಳೆ ಸ್ವಲ್ಪ ತಗ್ಗಿದಾಗ ಓಕೆ ನಿಮಗೆ ಅಕ್ಟೋಬರಿಂದ ಮಾರ್ಚ್ವರೆಗೂ ಓಕೆ ಈ ಕ್ಯಾಂಪ್ನ ನೀವು ವಿಸಿಟ್ ಮಾಡ್ಬೋದು. ಭಾಳ ಓಕೆ ನೇಚರು ಮತ್ತು ಭಾಳ ಸೌಂದರ್ಯವಾದ ಓಕೆ ನಿಮಗೆ ಪ್ರದೇಶ. ಒಂದು ಸತಿ ವಿಸಿಟ್ ಮಾಡಿ ಸಕ್ರೆಬೈಲು ಕ್ಯಾಂಪು. ನನ್ನ ಮುಂದಿನ ವೀಡಿಯೋಕ್ಕಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಈ ಕನ್ನಡವನ್ನು ಬೆಳೆಸಿ. Thank you, ವಂದನೆಗಳು.